ಮೈಸೂರು ನಗರಕ್ಕೆ ಕಿರೀಟದಂತೆ ತಲೆ ಎತ್ತಿ ನಿಂತಿರುವ ಚಾಮುಂಡಿ ಬೆಟ್ಟ ಕೇವಲ ಐಸ್ಪಾಟ್ ಅಷ್ಟೇ ಅಲ್ಲ, ಇದು ದೈವಿ ಶಕ್ತಿ ಕೇಂದ್ರ. ಎಂಬತ್ತು ಕೋಟಿ ವರ್ಷಗಳ ಹಿಂದೆಯೇ ಈ ಬೆಟ್ಟ ರಚನೆ ಆಗಿದೆ ಅನ್ನೋದಕ್ಕೆ ತುಂಬ ಉಲ್ಲೇಖಗಳಿವೆ. ಮೊದಲು ಈ ಬೆಟ್ಟನ ಮಹಾಬಲ ಬೆಟ್ಟ ಅಂತ ಕರಿತಾ ಇರ್ತಾರೆ. ಮಹಾಬಲ ಬೆಟ್ಟ ಆಗಿದೆ ಈ ಬೆಟ್ಟ ಚಾಮುಂಡಿ ಬೆಟ್ಟ ಅಂತ ಹೇಗಾಯಿತು? ಅದರ ಕತೆ ಏನಪ್ಪ ಅಂದರೆ, ಮಹಿಷಾಸುರ ಅನ್ನೋ ರಾಕ್ಷಸ ಮೈಸೂರನ್ನು ಆಳ್ತಾ ಇರ್ತಾನೆ. ಹಾಗಾಗಿ ಮೈಸೂರನ್ನು ಮಹಿಷೂರು ಅಂತಲೂ ಕರಿತಾ ಇರ್ತಾರೆ. ಈ ರಾಕ್ಷಸನು ದೇವತೆಗಳಿಗೆ ಮತ್ತು ಮನುಷ್ಯರಿಗೆ ತುಂಬ ತೊಂದರೆ ಕೊಡ್ತಾ ಇರ್ತಾನೆ. ಇವನ ಹಿಂಸೆ ತಾಳಲಾರದೆ ದೇವತೆಗಳು ದುರ್ಗಾ ಮಾತೆ ಮೊರೆ ಹೋಗ್ತಾರೆ. ಆಗ ತಾಯಿ ದುರ್ಗಿ ಚಾಮುಂಡಿಯಾಗಿ ಬಂದು ಈ ರಾ ಈ ರಾಕ್ಷಸನನ್ನು ಸಂಹಾರ ಮಾಡ್ತಾಳೆ. ಮಹಿಷಾಸುರ ಅನ್ನೋ ರಾಕ್ಷಸನ ಸಂಹಾರ ಮಾಡಿದ ಪ್ರತೀಕವಾಗಿ ತಾಯಿ ಚಾಮುಂಡಿ ಅದೇ ಬೆಟ್ಟದ ಮೇಲೆ ನೆಲೆಸ್ತಾಳೆ. ಹಾಗಾಗಿ ಮಹಾಬಲ ಬೆಟ್ಟ ಆಗಿದ್ದ ಬೆಟ್ಟ ಕಾಲಕ್ರಮೇಣ ಚಾಮುಂಡಿ ಬೆಟ್ಟ ಆಗಿ ಬದಲಾಗುತ್ತೆ. ಈ ಬೆಟ್ಟಕ್ಕೆ ಸಾವಿರದ ಎಂಟು ಮೆಟ್ಲುಗಳಿವೆ. ಅದನ್ನು ಸಾವಿರ ಪಥಗಳ ದಾರಿ ಅಂತಲೂ ಕರೀತಾರೆ. ಈ ಮೆಟ್ಟಿಲುಗಳಿಗೆ ಅರ್ಶಿನ ಕುಂಕುಮ ಹಚ್ಕೊಂಡು ಕಾಲ್ನಡಿಗೆಯಲ್ಲಿ ನಡೆಯೋ ಹತ್ಕೊಂಡು ಹೋಗೋದು ಒಂದು ಪದ್ಧತಿ ಇದೆ. ಈ ಪದ್ಧತಿ ಹಿಂದೆ ಇರೋ ನಂಬಿಕೆ ಏನಪ್ಪ ಅಂದರೆ, ಏನಾದರೂ ಬೇಡಿಕೆಗಳಿದ್ದರೆ ಬೇಗ ಈಡೇರುತ್ತೆ, ತಾಯಿ ಜೊತೆಯಲ್ಲೇ ನಿಂತು ಬರ್ತಾಳೆ ಅನ್ನೋದೊಂದು ನಂಬಿಕೆ. ಈ ಬೆಟ್ಟದ ಮೇಲಿರೋ ಬೇರೆ ಎಲ್ಲ ಮೂರ್ತಿಗಳು ಕೂಡ ಮಾನವ ನಿರ್ಮಿತ ಆಗಿದ್ದರೂ ಆ ತಾಯಿ ಮೂರ್ತಿ ಮಾತ್ರ ಉದ್ಭವ ಮೂರ್ತಿಯಾಗಿರುತ್ತೆ. ಇದೊಂದು ವಿಶೇಷ ಇಲ್ಲಿ. ಆಷಾಢ ಶುಕ್ರವಾರಗಳಲ್ಲಿ ಚಾಮುಂಡಿ ಬೆಟ್ಟ ತುಂಬಾ ಫೇಮಸ್ಸು. ಯಾಕಪ್ಪ ಅಂತಂದರೆ, ಬರೋ ನಾಲ್ಕೈದು ವಾರಗಳಲ್ಲಿ ತಾಯಿ ಚಾಮುಂಡಿನ ಲಕ್ಷ್ಮೀದೇವಿ ರೂಪವಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಅದರಲ್ಲೆಲ್ಲ ತುಂಬ ವಿಶೇಷ ಅಂದರೆ ಜ್ಯೇಷ್ಠ ಲಕ್ಷ್ಮಿ ರೂಪ. ಎಲ್ರಿಗೂ ಗೊತ್ತಿರೋ ಹಾಗೆ ಆಷಾಢ ಮಾಸದಲ್ಲಿ ಜ್ಯೇಷ್ಠ ಲಕ್ಷ್ಮಿ ವ್ರತ ಅನ್ನೋದು ತುಂಬ ವಿಶೇಷ. ಹಾಗಾಗಿ ಜ್ಯೇಷ್ಠ ಲಕ್ಷ್ಮಿಯಾಗಿ ಕೂತಿರೋ ತಾಯಿನ ನೋಡ್ಕೊಂಬಂದರೆ ಒಳ್ಳೆಯದಾಗುತ್ತೆ ಅನ್ನೋದು ಅಲ್ಲಿನ ಒಂದು ನಂಬಿಕೆ. ಜೊತೆಗೆ ಆಷಾಢ ಮಾಸ ಅನ್ನೋದು ಶೂನ್ಯ ಮಾಸ. ಆ ಮಾಸದಲ್ಲಿ ಯಾರು ಯಾವುದೇ ರೀತಿ ಶುಭ ಕಾರ್ಯಗಳನ್ನು ಕೂಡ ಮಾಡಲ್ಲ. ಈ ರೀತಿಯಲ್ಲಾದರೂ ಕುಟುಂಬದಲ್ಲಿರೋರೆಲ್ಲರೂ ಒಟ್ಟಿಗೆ ಕೂತು ಪೂಜೆ ಮಾಡಲಿ ಅನ್ನೋದು ಒಂದು ನಂಬಿಕೆ. ತಾಯಿ ಚಾಮುಂಡಿ ಅಲಂಕಾರ ನೋಡೋದೇ ಚೆಂದ. ಆ ತಾಯಿನ ತುಂಬ ವಿಶೇಷವಾಗಿ ವಿಶಿಷ್ಟವಾದ ರೀತಿ ಅಲಂಕಾರ ಮಾಡಿರ್ತಾರೆ. ನವರಾತ್ರಿ ಏಳನೇ ದಿನ ರಾಜರ ಎಲ್ಲ ಒಡವೆಗಳನ್ನು ತಾಯಿಗೆ ಹಾಕಿ ಅಲಂಕಾರ ಮಾಡೋದು ಒಂದು ವಿಶೇಷ. ದೇಶದಲ್ಲಿರೋ ಹದಿನೆಂಟು ಮಹಾಶಕ್ತಿ ಪೀಠಗಳಲ್ಲಿ ಚಾಮುಂಡಿ ಬೆಟ್ಟನೂ ಒಂದು ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ತಾಯಿ ಚಾಮುಂಡಿ ಹಗಲಿರುಳು ಬೆಟ್ಟನ ಕಾಯ್ತಾವಳೆ, ಅಲ್ಲೇ ಸಂಚರಣೆ ಮಾಡ್ತಾವಳೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಅಲ್ಲಿ ಆಗಾಗ ಕೇಳಿ ಬರುವಂಥ ಶಬ್ದ, ಜೊತೆಗೆ ಆ ಬೆಟ್ಟದ ಮುಂದೆ ನಿಂತ್ಕೊಂಡು ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡ್ರೆ ಬರುವಂಥ ಪಾಸಿಟಿವ್ ವೈಬ್ಸ್. ದುರ್ಗಿಯಾಗಿದ್ದವಳು ಚಾಮುಂಡಿಯಾಗಿ ನೆಲೆ ನಿಂತವಳೆ. ಯಾರಿಗೆಲ್ಲ ಜ್ಯೇಷ್ಠ ಲಕ್ಷ್ಮಿ ವ್ರತ ಮಾಡೋದಕ್ಕಾಗಲ್ವೋ ಅವರು ಆಷಾಢ ಮಾಸದಲ್ಲಿ ಒಂದು ಸರಿ ಆದರೂ ಹೋಗಿ ಆ ತಾಯಿ ದರ್ಶನ ಮಾಡ್ಕೊಂಡ್ಬನ್ನಿ. ಯಾಕೆಂದರೆ ಬೇಡಿದ್ದೆಲ್ಲ ಕೊಡೋ ತಾಯಿ ಇವಳು, ಧರ್ಮ ರಕ್ಷಕಳಾಗಿ ಪಾಪ ನಾಶಿನಿಯಾಗಿ ಅಲ್ಲಿ ನೆಲೆ ನಿಂತವಳೆ. ಕೊನೆಯದಾಗಿ ಹೇಳೋದೇನಪ್ಪ ಅಂದರೆ, ಒಳ್ಳೆ ಮನಸ್ಸಿಂದ ಹೋದರೆ ಒಳ್ಳೆಯದೇ ಆಗುತ್ತೆ. ಯಾಕೆಂದರೆ ಇದು ದೈವಶಕ್ತಿ ನೆಲೆ, ಭಕ್ತರ ಭಕ್ತಿಗೆ ಒಂದು ಗುರುತು.